Hello
Hello.
Hello Dinesh ಅವರಾ?
ಹೌದು.
ನಿಮ್ಮ ದೂರವಾಣಿ ಸಂಖ್ಯೆ nine four eight one zero one two eight five nine ಹೌದಾ ಸರ್?
ಹಾಂ ಹಾಂ
ಶಿರಾ ಯೋಜನಾಧಿಕಾರಿ,
ಹಾಂ
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ನನ್ನ ಹೆಸರು ಜಯಂತ್ ಟಿ ಅಂತ ಹೇಳಿ.
ಹಾಂ ಹಾಂ
ನನಗೊಂದು ಡೌಟ್ ಒಂದು ಕ್ಲಿಯರ್ ಮಾಡಿಕೊಡ್ಬೇಕಿತ್ತು ಸರ್.
ಹಾಂ ಹೇಳಿ.
ಅಂದರೆ ನಿನ್ನೆ ಪ್ರಜ್ವಲ್ದು ಪ್ರಜ್ವಲ್ ಮತ್ತು ಮಹೇಶ್ ಅವರ ಫೋಟೋ ಭಾವಚಿತ್ರ ಎಲ್ಲ ನಿಮ್ಮ ಸ್ಟೇಟಸಲ್ಲಿ ಹಾಕಿ ಕಳ್ಳ ಕಳ್ಳ ಅಂತ ಹಾಕಿದಿರಿ.
ಹ್ಞೂ
ಅವಾಗ ಅದು ಯಾವ ಆಧಾರ ಮೇಲೆ ಹಾಕಿದ್ರು ಅಂತ ಹೇಳ್ಬೋದಾ?
ಫೇಸ್ಬುಕ್ಕಲ್ಲಿ ಬಂದಿದೆಯಲ್ಲ.
ಫೇಸ್ಬುಕ್ಕಲ್ಲಿ ಸರ್, ಫೇಸ್ಬುಕ್ಕಲ್ಲಿ ಬಂದಿದೆ ಅಂತೇಳಿ ಒಂದು ವಿಷಯ ಮಾಡಿ. ಅಲ್ಲಿ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಹರಿಶ್ಚಂದ್ರ ಎಲ್ಲ ಫೇಸ್ಬುಕ್ಕಲ್ಲಿ ಬರ್ತಾ ಅದು ಹಾಕ್ಬೋದಲ್ಲ?
ಹಾಂ ಹಾಂ
ಹಾಂ, ಫೇಸ್ಬುಕ್ಕಲ್ಲಿ ಬಂದದೆಲ್ಲ ಫೇಸ್ಬುಕ್ಕಲ್ಲಿ ಬಂದದೆಲ್ಲ ಹಾಕ್ತೀರಾ ಸ್ಟೇಟಸಲ್ಲಿ ಹಾಕ್ಬಿಟ್ಟು?
ಏನು? ಅಲ್ಲ, ನೀವು ಕೂಡ ಹಾಕ್ತೀರಲ್ಲ ಅದನ್ನು.
ಅಲ್ಲ ಅಲ್ಲ, ಉಳಿದ ವಿಷಯ ಉಳಿದವರಿಗೆ ಹೇಳ್ತೀರಾ ಹಂಗೆ ಇದನ್ನ ಹಾಕಿ ಇದನ್ನ ಹಾಕಿ ಕಳ್ಳ ಅಂತ ಹೇಳೋ ಅರ್ಥ ಏನು ಹೇಳಿ?
ಏನು?
ಒಬ್ಬ ಕಳ್ಳ ಅಂತ ಹಾಕ್ಬೇಕಾದ್ರೆ ಅರ್ಥ ಏನು ಹೇಳಿ?
ಅಲ್ಲ, ಅದನ್ನು ಅಲ್ಲಿ ಪ್ರೂವ್ ಮಾಡಿ ನೀವು, ಆಯಿತಾ?
ನೀವು ಹಾಕಿ, ನೀವು ಬೇಡ ಅಂತ ಹೇಳಲ್ಲ. ನೀವು ಎಫ್ ಐ ಆರ್ ಕಾಪಿ ಇದೆಯಾ ನಿಮ್ಮ ಹತ್ರ?
ಪ್ರೂವ್ ಮಾಡಿ ಅಣ್ಣ, ಫೇಸ್ಬುಕ್ಕಲ್ಲಿ ಪ್ರೂವ್ ಮಾಡಿ.
ನಿಮ್ಮ ನಿಮ್ಮ ಹತ್ರ ಎಫ್ I R copy ಇದೆಯಾ? ಇವಾಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ. ನೀವು ನೀವು ಕಂಪ್ಲೇಂಟ್ ಕೊಡಬೇಕು, ನೀವು ದೂರಾರ ಆಗಬೇಕು.
ಆಯ್ತು ಆಯಿತು ಆಯಿತು. ಏನು?
ದೂರದಾರ ನೀವು ದೂರ ಕೊಡ್ಬೇಕು ಇವಾಗ ಅವ್ರ ಮೇಲೆ.
ಯಾರು?
ನೀವು ಸುಮ್ಮನೆ ಹಾಕೋದಲ್ಲ, ಹಾಕುವಾಗ ದಾಖಲೆ ಇದ್ರೆ ಹಾಕಬೇಕು, ಏಕೈಕೆ ಹಾಕೋದಲ್ಲ, ಒಬ್ಬನ ತೇಜೋವಧೆ ಮಾಡೋದಲ್ಲ ನೀವು, ಹೌದಲ್ವಾ?
ಹಾಂ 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 ಹಾಂ
ಏನು ಮಹೇಶಣ್ಣ ಮಹೇಶಣ್ಣ ಅಂತ ಹೇಳಿ ಕಳ್ಳ ಕಳ್ಳ ಅಂತ ಆಗ್ತದೆ ಹೇಳ್ತಾ ಇದ್ದೀರಾ ನೀವು?
ಹಾಂ
ಏನಕ್ಕೆ ಹಂಗಾರೆ ಎರಡು ಸಾವಿರದ ಹದಿನೆಂಟರಲ್ಲಿ ಯಾವುದೊಂದು ಇದು ಜಾಲತಾಣ ಬರ್ತಾ ಇದೆ, ಹಾವೇರಿ ಹೆಣ್ಣು ಮಗಳನ್ನ ಅತ್ಯಾಚಾರ ಕೊಲೆ ಮಾಡಿದ್ರು, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು, ಕೊಲೆ ಅಂತ ಮಾಡಿ ಆತ್ಮಹತ್ಯೆ ಅಂತ ಮಾಡಿದಾರೆ ಅಂತ, ಅದರಲ್ಲಿ ನಿಮ್ಮ ಕೈವಾಡ ಇದೆ ಅಂತ, ಹೌದಾ?
ಯಾರು ಕೈವಾಡ?
ಇವಾಗ ನೋಡಿ ಅದು ಬರ್ತಾ ಇದೆ, ಯಾರೋ ಹಾಕಿದಾರಲ್ಲ ಇವಾಗ ಹಾವೇರಿಯವರು, ಅದೇನು ಅದೇನು ಹೇಳಿ ಅದನ್ನ ಹಾಕಿ ಸ್ಟೇಟಸು.
ಹಾಂ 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 ಯಾವುದು ಯಾವುದನ್ನು ರೀ, ಯಾವುದನ್ನು ಹೇಳ್ತೀರಿ ರೀ, ಯಾವ್ದು ಹೇಳ್ತೀರಿ?
ಇವಾಗ ನೋಡಿ ಜಾಲತಾಣ ಫೇಸ್ಬುಕ್ಕಲ್ಲಿ ಬರ್ತಾ ಇದೆ, ಫೇಸ್ಬುಕ್ಕಲ್ಲಿ ಬರ್ತಾ ಇದೆ, ಹಾವೇರಿ ಒಂದು ಹೆಣ್ಣು ಮಗಳನ್ನು ಎರಡು ಸಾವಿರ ಹದಿನೆಂಟರಲ್ಲಿ ಧರ್ಮಸ್ಥಳ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಆನಂತರ ಆತ್ಮಹತ್ಯೆ ಮಾಡಿರೋದು.
ಹಾಂ ಹಾಂ
ಆ ಇವ ಇವರ ಠಾಣೆಯಲ್ಲಿ ಎರಡು ಸಾವಿರ ಹದಿನೈದರಿಂದ ಈ ಕಡೆ ಇರುವಂಥ ಎಲ್ಲ ಪ್ರಕರಣ ತನಿಖೆಯಲ್ಲೇ ಇದೆ.
ಹಾಂ
ಆ ಹಾಗಾದ್ರೆ ನೀವೇನಾ ಅದು ಕೇಳ್ತಾ ಇದ್ದಾರೆ, ಅದು ಹೇಳಿ, ಅದು ನೀವೇನ ಹಂಗಾರೆ?
ಯಾರು?
ನಿಮ್ಮ ಕೈವಾಡ ಇದೆಯಾ ಅದರಲ್ಲಿ?
ಯಾವುದನ್ನು ಕೇಳಿದ್ರಿ ರೀ ನೀವು?
ಸರ್, ನಿಮ್ಮ ಕೈವಾಡ ಇದೆ, ಜಾಲತಾಣ ಬರ್ತಾ ಇದೆ ರೀ, ಯಾವ್ದಾರ ಬರ್ತಾ ಇದೆ, ಏನು ಬರಲಿ ಅಂತ ಯಾರ್ಯಾರು ಹಾಕುವಾಗ ಅಲ್ಲ ನೆನೆಸ್ಬೇಕು, ಹಾಕುವಾಗ ಏನಂತ.
ಒಟ್ಟಾರೆ ಮಾತಾಡಬೇಡಿ, ಆಯಿತಾ? ಹಾಂ, ಬರ್ತಾ ಬರಲಿ, ತೊಂದರೆ ಇಲ್ಲ, ಆಯಿತಾ? ಹಾಂ ಯಾವುದೆಲ್ಲ ನೀವೆಲ್ಲ ಏನು ಮಾತು ಮಾಡ್ತೀರಾ ಮಾಡಿ, ಆಯಿತಾ?
ನೀವು ಏನಕ್ಕೆ ಹಾಕಿರೋದು, ನೀವು ಏನಕ್ಕೆ ಹಾಕಿರೋದು ಮಾಡಿ ಅಂತ ನೀವು ಆ ಥರ ಹೇಳಿಕೆ ಬರಬೇಡಿ. ನೀವು ನೀವೇನಕ್ಕೆ ಮಹೇಶ್ ಪ್ರಜ್ವಲ್ ಹಾಕಿರೋದು ಏನಕ್ಕೋಸ್ಕರ?
ಹಾಂ
ನಿಮ್ಮ ನಿಮ್ಮ ಸಂಬಂಧಿಕರ ಸ್ಟೇಟಸ್ ಹಾಕ್ಲಿಕ್ಕೆ? ನಿಮ್ಮ ಸಂಬಂಧಿಕರ ಅವರು?
ಯಾರು ರೀ ನೀವು?
ನಿಮ್ಮ ಸಂಬಂಧಿಕರ ನಿಮ್ಮ ಸಂಬಂಧಿಕರ ನಿಮ್ಮ ಸಂಬಂಧಿಕರ ಹಾಕ್ಲಿಕ್ಕೆ ಕಳ್ಳ ಅಂತ ಹಾಕ್ಲಿಕ್ಕೆ ನೀನು ಯಾರು?
ಮತ್ತೆ ನೀವು ಯೋಜನೆ ಬಗ್ಗೆ ಹಾಕಲಿಕ್ಕೆ ನೀವು ಸಂಬಂಧಿಕರಾ? ಹಾಂ, ಮತ್ತೆ
ಅವ್ರು ಕಳ್ಳ ಅಂತ ಹೇಳಲಿಕ್ಕೆ ನೀನು ಯಾರು?
ಯಾರು ಯಾರು ಫೇಸ್ಬುಕ್ಕಲ್ಲಿ ಲೈವ್ ಇದು ಮಾಡಿದ್ದಾರೆ ಅವ್ರಿಗೆ ಹೇಳಿ, ಆಯಿತಾ?
ಪ್ರಜ್ವಲ್ ಪ್ರಜ್ಜ ಪ್ರಜ್ವಲ್ ಹಾಕ್ಲಿಕ್ಕೆ ನೀನು ಯಾರು? ಪ್ರಜ್ವಲ್ ಫೋಟೋ ಹಾಕ್ಲಿಕ್ಕೆ ಅವ್ನ ಮೇಲೆ ಹಾಕ್ತೀವಿ, ಅವನ ಮೇಲೆ ಕೇಸ್ ಮಾಡ್ತೀವಿ.
ಮಾಡಿರಿ.
ಆ ನೀವು ಯಾರು ಹಾಕ್ಲಿಕ್ಕೆ? ಕಳ್ಳ ಅಂತ ಹೇಳಲಿಕ್ಕೆ ನೀವ್ಯಾರು? ನೀವೇನ ಕೊಟ್ಟಿದ್ದೀರಾ ದಾಖಲೆ ಸಮೇತ ಕೊಟ್ಟಿದ್ದೀರಾ?
ಅಲ್ಲ ರೀ, ಫೇಸ್ಬುಕ್ಕಲ್ಲಿ ಬಂದ ಅವರಿಗೆ ಮಾಡಿ ಮಾತಾಡಿ, ಆಯಿತಾ?
ಅವರ ಎಫ್ I R copy ಇದೆಯಾ? ಅವರ ಎಫ್ ಐ ಆರ್ ಕಾಪಿ ಇದೆಯಾ?
F I R copy ಅವರಿಗೆ ಕೇಳಿರಿ, ಫೇಸ್ಬುಕ್ಕಲ್ಲಿ ಹಾಕಿದವರಿಗೆ.
F I R ಪ್ರತಿ ಇದೆಯಾ? ಎಫ್ ಐ ಆರ್ ನೀವೇನಕ್ಕೆ ಹಾಕಿರೋದು? ನಿಮ್ಮ ಇದರ ಸ್ಟೇಟಲ್ಲಿ ಏನಕ್ಕೆ ಹಾಕಿರೋದು?
ನನ್ನ ಸ್ಟೇಟಸ್ ನೀವು ನೋಡಿದಿರಾ?
ನಾನೇ ನೋಡಿರೋದು, ನಾನು ನೋಡೋದಕ್ಕೆ ಹೇಳೋದು. ನಿನ್ನ ನಿನ್ನ ಫ್ರೆಂಡೇ ನಾನು ಜಾ ಕೊಡ್ತೀನಿ, ಎಲ್ಲ ಕೊಡ್ತೀನಿ ನಾನು.
ನನ್ನ ಸ್ಟೇಟಸ್ ನೀವು ನೋಡಿದೀಯಾ? ಇಲ್ಲಲ್ಲ, ಸುಮ್ಮನೆ ಇರು ಆಯಿತಾ?
ಸ್ಕ್ರೀನ್ ಕಟ್ ಸಮೇತ ಕೊಡ್ತೀನಿ ನಿನಗೆ. ಕೊಡ್ಲಿ ಕೊಟ್ಟಿಲ್ಲ ಅಂದ್ರೆ ಸ್ಕ್ರೀನ್ ಕಟ್ ಸಮೇತ ಕೊಡ್ತೀನಿ, ಗೊತ್ತಾಯ್ತಲ್ಲ?
ಯಾವುದು ಯಾವುದು
ಯಾವುದು ನೀನು ಹಾಕಿರೋದು ನಿನ್ನ ಪೇ ಫೇಸ್ಬುಕ್ಕಲ್ಲಿ ಹಾಕಿರೋದು?
ಯಾವ್ದನ್ನು ಕೊಡ್ತೀಯಾ ಕೊಡು ಆಯಿತಾ?
ಹೌದು ಕೊಡ್ತೀನಿ, ಗೊತ್ತಾಯ್ತಲ್ಲ?
ನೀನು ಕೊಡ್ರಿ.
ಏನೋ ಕೊಡ್ತೀನಿ ರೀ, ಸುಮ್ಮನೆ ನಾನು ಹೇಳಲ್ಲ. ನೀನು ಹಾಕಿಲ್ವ? ನೀನು ನೀನು ಹಾಕಿಲ್ವ ಹೇಳು, ಹಾಕಿಲ್ಲ ಅಂತ.
ನೀನೇ ನೀನು ನಾನು ನಾನು ಹಾಕಿದ್ರೆ ನೀನು ಸ್ಟೇಟಸ್ ನನ್ನ ಸ್ಟೇಟಸ್ ನೋಡಿದೀಯಾ?
ನೀನು ಹಾಕಿದೇ ಇಲ್ವಾ ನೀನು?
ಸ್ಟೇಟಸ್ ನೋಡ್ಕೊಂಡು ಮಾತಾಡು ಆಯಿತಾ?
ಹೌದು, ನೋಡ್ದಕ್ಕೆ ಹೇಳ್ತಾ ಕಣೋ, ನೋಡ್ದಕ್ಕೆ ಫೋನ್ ಮಾಡ್ತಾ ಇರೋದು, ನೋಡಲಿಕ್ಕೆ ಫೋನ್ ಮಾಡ್ತಾ ಇರೋದು.